ಎಸ್ ಸ್ನೇಹಿತರೆ, ಈ ಒಂದು ಸ್ಮಾರಕಕ್ಕ ಹಲವಾರು ಹೆಸರುಗಳಿಂದ ಕರೀತಾರ. ತೇಲುವ ಸಮಾಧಿ ಅಂತ ಕೂಡ ಕರೀತಾರೆ. ಯಾಕಂತಂದ್ರೆ ಆ ಕಟ್ಟೆಗಳು ಕಾಣ್ತಿದಾವಲ್ಲ, ಆ ಕಟ್ಟೆಯ ಮೇಲೆ ಯಾವ ಯಾವ ರೀತಿ ಕಾಣ್ತಾ ಇದೆ ಅಂತಂದ್ರೆ ಒಂಥರ ತೇಲುವ ಹಾಗೆ ಕಾಣ್ತಾ ಇದೆ. ಹೊರಗಡೆಯಿಂದ ನೋಡಿದ್ರೆ ತೇಲುವ ತರ ಕಾಣ್ತಾ ಇದೆ. ಸೊ ಹಾಗಾಗಿ ಅದಕ್ಕೆ ತೇಲುವ ಸಮಾಧಿ ಅಂತ ಕರೀತಾರೆ. ಕಪ್ಪು ತಾಜ್ಮಹಲ್ ಅಂತ ಕರೀತಾರೆ. ದಕ್ಷಿಣ ಭಾರತದ ತಾಜ್ಮಹಲ್ ಅಂತ ಹೇಳಿ ಕರೀತಾರೆ. ಓಕೆ, ಆದ್ರೆ ಈ ಒಂದು ಸ್ಮಾರಕಕ್ಕೂ ಅಂದ್ರೆ ಇಬ್ರಾಹಿಂ ರೋಜಕ್ಕೂ ಮತ್ತೆ ತಾಜ್ ಮಹಲ್ಕ್ಕೂ ಬಹಳ ವ್ಯತ್ಯಾಸ ಇದೆ. ಆ ವ್ಯತ್ಯಾಸ ಏನದಂತ ಅನ್ನೋದನ್ನ ನಾವು ನೆಕ್ಸ್ಟ್ ಒಳಗಡೆ ಹೋದಾಗ ಕ್ಲಿಯರ್ ಆಗಿ ಅದ ಅರ್ಥ ಆಗುತ್ತೆ. ಇಲ್ಲಿ ನೋಡ್ರಿ, ಈ ಒಂದು ಬಾಗಿಲೇನಿದೆಯಲ್ಲ, ಇದಕ್ಕೂ ಎಂಟ್ರೆನ್ಸ್ ಅಂತ ಕರಿತೀವಿ. ಇನ್ನೊಂದು ಎಂಟ್ರೆನ್ಸ್ ಆ ಕಡೆ ಇದೆ, ಆ ಹಿಂದ್ಗಡೆ ಇದೆ. ಅಲ್ಲಿ ಆನೆಗಳು ಬರುವಂತ ಅಂದ್ರೆ ರಾಜರುಗಳು ಏನಾದ್ರು ಕುದುರೆ ಮೇಲೆ ಬರುವಂತ ಸಂದರ್ಭದಲ್ಲಿ ಆ ಕಡೆ ಒಂದು ಮಹಾದ್ವಾರ ಬಾಗಿಲಿದೆ. ಸೊ ಆ ಕಡೆಯಿಂದ ಬರ್ತಾ ಇದ್ದಿದ್ರು ರಾಜಗಳು. ಇಲ್ಲಿ ಕೇವಲ ಹೋಗುವಂತ ಮಾರ್ಗ ಇದು. ಓಕೆ, ಜನರು ಹೋಗುವಂತ ಮಾರ್ಗ, ಸೈನಿಕರು ಮತ್ತೆ ಈ ಕಾರ್ಮಿಕರು ಹೋಗುವಂತ ಮಾರ್ಗ ಇದು. ಓಕೆ, ಸೊ ಈ ಮರ ಇದೇನ್ ಬಾಗಿಲು ಕಾಣ್ತಿದೆಯಲ್ಲ, ಇದು ಸಾಗೋನಿ ಮರದಿಂದ ಮಾಡಲ್ಪಟ್ಟಿರೋದು. ಬಹಳ ವೇಟ್ ಇದೆ ರೀ, ಬಹಳ ವೇಟ್ ಇದೆ. ಇದೆಲ್ಲ ಆಗಿಂದ ಒಂದು ಸಲಕರಣೆಗಳನ್ನ ಬಳಸ್ಕೊಂಡು ಏನ್ ಮಾಡ್ತಿದ್ರು, ಈ ಬಾಗಿಲನ್ನ ರಚನೆ ಮಾಡಿದ್ದಾರೆ. ಓಕೆ, ನೆಕ್ಸ್ಟ್ ಒಳಗಡೆ ಬರ್ರಿ, ಬರ್ರಿ ಒಳಗಡೆ. ಓಕೆ, ಇಲ್ಲೆಲ್ಲ ರಾಜ ಬರುವಂತ ಸಂದರ್ಭದಲ್ಲಿ ಏನ್ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರೆ, ಇಲ್ಲೆಲ್ಲ ಸೈನಿಕರು ನಿಂತು ಅವರಿಗೆ ಸ್ವಾಗತವನ್ನ ಮಾಡ್ತಾ ಇದ್ದಿದ್ರು. ಓಕೆ, ಮೇಲೆಲ್ಲ ಗುಮ್ಮಟ ಇದೆ. ಟೋಟಲ್ ನಾವು ಬಿಜಾಪುರದಲ್ಲಿ 40 ಈ ತರಹ 40 ಗುಮ್ಮಟಗಳನ್ನ ಕಾಣ್ತೀವಿ. ಓಕೆ, ಇವೆಲ್ಲ ಇತ್ತೀಚೆಗೆ ನಿರ್ಮಾಣ ಮಾಡಿರೋದು. ಮೊದಲೆಲ್ಲ ಏನಾದ್ರು ಜಾತ್ರೆಗಳು ಮಾಡುವಂತ ಸಂದರ್ಭದಲ್ಲಿ ಇವುಗಳನ್ನ ಬಳಸ್ಕೊಂಡು ಜಾತ್ರೆಯನ್ನು ಮಾಡ್ತಾರೆ. ಓಕೆ, ಸೊ ಇವೆಲ್ಲ ಆನ್ಷಿಯಂಟ್ ಎಲ್ಲ, ಇವೆಲ್ಲ ಮಾಡರ್ನ್ ಇತ್ತೀಚೆಗೆ ಮಾಡಿರುವಂತದ್ದು ಇವೆಲ್ಲ. ಓಕೆ, ಎಸ್ ಬರ್ರಿ. ಹೌದಾ, ಈ ಒಂದು ಸ್ಮಾರಕವನ್ನ ನಿರ್ವಹಣೆ ಮಾಡೋದು Archaeological Survey of India department ಮಾಡುತ್ತೆ. ಮತ್ತೆ ಏನಾದ್ರೂ ಪ್ರಾಬ್ಲಮ್ ಆದ್ರೆ ಅದೇ ಕೂಡ ತಂದು ಇದನ್ನ ಸಿಸ್ಟಮೆಟಿಕ್ ಆಗಿ ಮಾಡರ್ನೈಸೇಷನ್ ಮಾಡುವಂತ ಕೆಲಸ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಮಾಡುತ್ತೆ. ಓಕೆ, ಸೊ ನೋಡ್ರಿ, ನಾವು ಹೊರಗಡೆಯಿಂದ ನೋಡಿದ್ರೆ ಈ ಒಂದು ಇದು ಏನಂತಂದ್ರೆ ಸಮಾಧಿ, ಈ ಕಡೆ ಇರೋದು ಪ್ರಾರ್ಥನಾ ಮಂದಿರ ಅಂತ ಹೇಳಿ. ಓಕೆ, ಒಳಗ ಇಲ್ಲಿ ನೋಡ್ರಿ, ಇದು ಒಂಥರ ಹೊರಗಿನ ನೋಡಿದ್ರೆ ಗೇಟ್ ತರ ಕಾಣುತ್ತ, ಬಟ್ ಇದು ಎರಡು ಕೆಲಸ ಮಾಡ್ತಾ ಇತ್ತು. ಈ ಕಟ್ಟಡವನ್ನ ಕಟ್ಲಿಕ್ಕ ಎರಡು ಕಾರ್ಮಿಕರು, ಸುಮಾರು ಕಾರ್ಮಿಕರು ಬೇಕಾಗಿತ್ತು. ಸೊ ಆ ಸಂದರ್ಭದಲ್ಲಿ ಇಲ್ಲೇನ್ ಕಾಣ್ತಿದಾವಲ್ಲ ಗೇಟ್, ಬರ್ರಿ ಈ ಕಡೆ ಬರ್ರಿ, ಇಲ್ಲಿ ತೋರ್ಸ್ರಿ. ಇವೇನದಾವಲ್ಲ, ಇವು ಕಾರ್ಮಿಕರಿಗೆ ಉಳಿಲಿಕ್ಕ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತ ಸ್ಥಳಗಳಿವೆಲ್ಲ. ಓಕೆ, ಒಳಗಡೆ ಸುಮಾರು ಏನಿಲ್ಲ ಅಂತಂದ್ರೆ ಒಂದು 5 ರಿಂದ 6 ಜನ ಹಿಡಿತಾ ಇದ್ದಿದ್ರು. ಓಕೆ, ಹೊರಗಡೆಯಿಂದ ಕಂಪೌಂಡ್ ಆಗಿ ಕೆಲಸ ಮಾಡುತ್ತೆ, ಒಳಗಡೆಯಿಂದ ಕಾರ್ಮಿಕರಿಗೆ ಒಂಥರ ಕೋಣೆ ತರ ಕೆಲಸ ಮಾಡ್ತಾ ಇದ್ದಿದ್ರು, ವಿಶ್ರಾಂತಿ ಸ್ಥಳಗಳನ್ನ. ಅದ್ರ ಸಲುವಾಗಿ ಇದನ್ನ ನಿರ್ಮಾಣ ಮಾಡಿದ್ರು. ಓಕೆ, ಸೊ ಇಷ್ಟು ಕ್ಲಿಯರ್ ಆಗ್ಬೇಕಾಗ್ತದ. ಮತ್ತೆ ಇನ್ನೊಂದೇನಂತಂದ್ರೆ ಮೇಲ್ಛಾವಣಿ ಮೇಲೆ ನೀರನ್ನ ಹಾಯಿಸ್ತಾ ಇದ್ದಿದ್ರು. ನೀರನ್ನ ಯಾವ ರೀತಿ ಹಾಯಿಸ್ತಾ ಇದ್ರು ಅಂತ ಕೇಳಿದ್ರೆ, ಸೊ ಯಾವ್ದಾದ್ರು ಬಳಕೆ, ಈಗ ಏನ್ ಮಾಡ್ತೀವಲ್ಲ, ಗೃಹ ಬಳಕೆಗಾಗಿ ನೀರನ್ನ ಸಂಗ್ರಹ ಮಾಡ್ಬೇಕಲ್ಲ, ಸೊ ಅದರ ಉದ್ದೇಶ ಇಟ್ಕೊಂಡು ಮೇಲ್ಛಾವಣಿ ಮೇಲೆ ಏನ್ ಮಾಡ್ತಾ ಇದ್ದಿದ್ರು, ನೀರನ್ನ ಸಂಗ್ರಹ ಮಾಡುವಂತ ಕೆಲಸ ಸೊ ಆದಿಲ್ ಶಾಹಿ ಮನೆತನ ಮಾಡ್ತಾ ಇತ್ತು. ಓಕೆ, ನೆಕ್ಸ್ಟ್ ಆ ಕಡೆ ಬರ್ರಿ.
ಅವನು ಅವು ಅಂದ್ರ जाओ। ये ಸ್ವಲ್ಪ बाहर के वो क्या कुरान के लिपि है वो ना, वो पूरे बोलको अंदर जाएंगे. ಇದೆಲ್ಲ ಹೊರಾಂಗಣದ, ಅಂದ್ರೆ ಈ ಸಮಾಧಿಯ ಹೊರಾಂಗಣ ಇರ್ತಕ್ಕಂಥದ್ದು. ನೋಡ್ಲಿಕ್ಕೆ ಬಹಳ ಕೂಲ್ ಇದೆ. ಓಕೆ, ಪ್ರಶಾಂತವಾದಂತಹ ಸ್ಥಳ. ಸ್ವಲ್ಪ ಈ ಕಡೆ ಮುಂದ್ ಬರ್ರಿ, ಮುಂದ್ ಬರ್ರಿ. ಹೊರಗಡೆ ಎಲ್ಲ ಗೋಡೆ ಇದೆಲ್ಲ ಏನಿದೆಯಲ್ಲ ಕುರಾನ್ನ ಒಂದನೇ ಅಧ್ಯಾಯ. ಓಕೆ, ಒಂದು ಅಧ್ಯಾಯವನ್ನ ಕಂಪ್ಲೀಟ್ ಇಡೀ ಈ ಸ್ಮಾರಕ ಸುತ್ತ ಏನ್ ಮಾಡಿದ್ದಾರೆ, ಮೆನ್ಷನ್ ಮಾಡಿದ್ದಾರೆ. ಇದು ಮಾಡ್ಲಿಕ್ಕೆ ಮೂಲ ಉದ್ದೇಶ ಏನಂತ ಕೇಳಿದ್ರೆ, ಆಗೆಲ್ಲ ಪುಸ್ತಕ ಇರ್ಲಿಲ್ಲ. ಓಕೆ, ಸೊ ಗೋಡೆಗಳ ಮೇಲೆ ಕೆತ್ತಿದ್ರೆ ಜನರಿಗೆ ಇದ್ರ ಬಗ್ಗೆ ಮಾಹಿತಿಯನ್ನ ಕೊಡಬಹುದು ಅನ್ನೋ ಉದ್ದೇಶದಿಂದ ಏನ್ ಮಾಡಿದ್ದಾರೆ, ಸೊ ಈ ಕುರಾನ್ನ ಲಿಪಿಗಳು ಮೆನ್ಷನ್ ಮಾಡಿದ್ದಾರೆ ಈ ತರ. ಇದು ಒಂದ್ ಚಾಚ ಹಚ್ಚಿರೋದಲ್ಲ, ಇದು ಕೈಯಿಂದಾನೇ ಕೆತ್ತಿರೋದು. ಓಕೆ, ಎಷ್ಟು ನೀಟಾಗಿ ಕ್ಲಿಯರ್ ಆಗಿ ಮಾಡಿದ್ದಾರೆ. ಮತ್ತೆ ಪಿಂಕ್ ಕಲರ್ ಕಾಣ್ತಿದೆಯಲ್ಲ, ಈ ಪಿಂಕ್ ಕಲರ್ ನ ಬಣ್ಣ ಆವಾಗಿಂದಾನೇ ಇದೆ. ಓಕೆ, ಆನ್ಷಿಯಂಟ್ ಕಲರ್ ಇದೆ ನೋಡ್ರಿ, ಇದು ಇನ್ನೂ ಕೂಡ ಹೋಗಿಲ್ಲ, ಅಷ್ಟು ಪವರ್ಫುಲ್ ಆಗಿರ್ತಕ್ಕಂಥ ಒಂದು ಕಲರ್ ಇದು. ಸೊ ಇನ್ನೊಂದೇನಪ್ಪ ಅಂತಂದ್ರೆ, ಈ ಒಂದು ವಿಂಡೋ ಇದೆಯಲ್ಲ, ಈ ವಿಂಡೋ ಮುಚ್ಚಿದ್ರೆ ಒಂದೇ ವಿಂಡೋ ತರ ಕಾಣುತ್ತೆ. ಬಟ್ ಇದು ಆ ಒಂದು ಟೆಕ್ನಿಕ್ ಅನ್ನ ಬಳಸಿದ್ದಾರೆ ನೋಡ್ರಿ. ಒಂದ್ ವೇಳೆ ಇದನ್ನ ಓಪನ್ ಮಾಡಿದ್ರೆ ಎರಡಾಗಿ ಡಿವೈಡ್ ಆಗುತ್ತೆ. ಅಂದ್ರೆ ಇದರ ಟೆಕ್ನಿಕಲ್ ಅನ್ನ ಯಾವ ರೀತಿ ಬಳಸಿದ್ದಾರೆ ಅಂತ ಅನ್ನೋದನ್ನ ನಾವು ಇಲ್ಲಿ ಅರ್ಥ ಮಾಡ್ಕೋಬೇಕಾಗತ್ತೆ. ಮತ್ತೆ ಇಲ್ಲಿ 1 mm ಅಷ್ಟು ಕೂಡ ಜಾಗ ಇಲ್ಲ, ಆದ್ರೂ ಕೂಡ ಇದು ಇನ್ನ ವರ್ಕ್ ಮಾಡುತ್ತೆ ಅಂತಂದ್ರೆ ಅಷ್ಟು ಟೆಕ್ನಿಕಲ್ ಅನ್ನ ಬಳಸಿರ್ಬೋದು ಆಗಿನ ಜನ ಅಂತ ಅನ್ನೋದು ನಾವ್ ಇಲ್ಲಿ ಕ್ಲಿಯರ್ ಆಗಿ ಅರ್ಥ ಮಾಡ್ಕೋಬೇಕಾಗತ್ತೆ. ಓಕೆ, ಸೊ ಬರ್ರಿ ಒಳಗಡೆ ಬರ್ರಿ. ಸೊ ನಾಲ್ಕು ಕಡೆ ಈ ತರ ಬಾಗಿಲಿದೆ, ನಾಲ್ಕು ಕಡೆ ಈ ತರ ಎಂಟ್ರೆನ್ಸ್ ಇದೆ. ಅಲ್ಲಿ ಹೊರಗಡೆ ಇರುವಂತಹ ಗೇಟ್ ನ ಬಾಗಲು ಸಾಗೋನಿ ಗಿಡದಿಂದ ಮಾಡಿದೆ. ಬಟ್ ಇದು ಬರ್ಮಾ ವುಡ್ ಅಂತ ಹೇಳಿ ಕರಿತೀವಿ ಇದನ್ನ. ಬರ್ಮಾ ವುಡ್ ಇಂದ ಈ ಒಂದು ಬಾಗಿಲನ್ನ ರಚನೆ ಮಾಡಿದ್ರೆ. ಬಟ್ ಆ ಸಾಗೋನಿ ಗಿಡದಿಂದ ಭಾರಿ ವೇಟ್ ಆಗಿರ್ತಕ್ಕಂಥ ಬಾಗಿಲದು. ಬಟ್ ಇದು ವೆರಿ ಏನಂತಾರೆ ಅದನ್ನ, ಅಷ್ಟೊಂದು ಭಾರ ಇಲ್ಲ. ಓಕೆ, ಇದೆಲ್ಲ ಬರ್ಮಾ ವುಡ್ ಅಂತ ಹೇಳಿ ಕರಿತೀವಿ. ಓಕೆ, ನೆಕ್ಸ್ಟ್ ಒಳಗಡೆ ಎಲ್ಲ ಅಂದ್ರೆ ಲಾಕ್ ಸಿಸ್ಟಮ್ ಹೆಂಗ್ ಮಾಡಿದಾರೆ ಅಂತಂದ್ರ ಹೋಲ್ ಹೊಡೆದಿದ್ದಾರ. ಇದು ಇವತ್ತಿಗೂ ಒಳಗಡೆ ಬರ್ರಿ, ಒಳಗಡೆ ಬರ್ರಿ. ಇದು ಇವತ್ತಿಗೂ ಕೂಡ ಕೆಲಸ ಮಾಡತ್ರಿ. ಯಾಕಂತಂದ್ರೆ ಸೊ ಮಾಡರ್ನ್ ಈಗೆಲ್ಲ ಆಧುನಿಕ ಜನರು ಹೆಂಗ್ ಮಾಡ್ತಿದಾರ, ಲಾಕ್ ಸಿಸ್ಟಮ್ ಮಾಡ್ತಿದಾರ. ಯಾವ ತರ ಅಂತಂದ್ರೆ ಕೆಲವೊಂದು ಮೆಟೀರಿಯಲ್ಸ್ ಅನ್ನು ಬಳಸ್ಕೊಂಡು ಏನ್ ಮಾಡ್ತಿದಾರ, ಈ ಬಾಗಿಲುಗಳನ್ನ ಸೆಟ್ ಮಾಡುವಂತ ಕೆಲಸ ಮಾಡ್ತಿದಾರೆ. ಬಟ್ ಅವಾಗ ಸೊ ಈ ತರ ರಂಧ್ರವನ್ನ ಹೂಡಿ, ಎರಡು ರಂಧ್ರಗಳನ್ನ ಕೆಳಗಡೆ ಮತ್ತೆ ಮೇಲ್ಗಡೆ ರಂಧ್ರವನ್ನ ಹೂಡಿ ಸೊ ಈ ತರ ಫಿಕ್ಸ್ ಮಾಡುವಂತ ಒಂದು ಕಲೆ ಆವಾಗಿತ್ತು, ಆಗಿನ ಜನರಲ್ಲಿ ಇತ್ತು. ಸೊ ಹಾಗಾಗಿ ಇಂದಿಗೂ ಕೂಡ ಕೆಲಸ ಮಾಡ್ಲಿಕ್ಕೆ ಮೂಲ ಕಾರಣ ಅದೇ ನೋಡ್ರಿ, ಆ ಟೆಕ್ನಿಕ್ ನೋಡ್ರಿ. ಇನ್ನೊಂದೇನಂತಂದ್ರೆ ಸೊ ಇಲ್ಲಿ 4ರಿಂದ ಎಷ್ಟು 6 ಜನರ ಸಮಾಧಿ ಕಾಣ್ತಾ ಇದೆ, 6 ಜನರ ಸಮಾಧಿ. ಓಕೆ, ಸೊ 6 ಜನರ ಸಮಾಧಿ. ಇಲ್ಲಿ ಒಂದು ಮರ ಕಾಣ್ತಾ ಇದೆ ಅಲ್ಲ, ಸೊ ಈ ಮರದ ಹಿಂದ್ಗಡೆ ಇಲ್ಲಿ ಏನ್ ಮಾಡಿದಾರ, ಕಬ್ಬಣವನ್ನ ಮೆನ್ಷನ್ ಮಾಡಿದಾರ, ಕಬ್ಬಣ ಹಾಕಿದಾರ. ಇದಕ್ಕೆಲ್ಲ ಕಾರಣ ಅಂತಂದ್ರೆ ಆ ಗಿಡಕ್ಕೆ ಏನ್ ಮಾಡಬಾರ್ದು, ಏನೇ ಬಂದು ತಗಲ್ಬಾರ್ದು, ಆ ಗಿಡ ಹಾಳಾಗ್ಬಾರ್ದು ಅಂತ ಉದ್ದೇಶದಿಂದ ಆ ತರ ಮಾಡಿರೋದು. ನೆಕ್ಸ್ಟ್ ಇಲ್ಲಿ 6 ಸಮಾಧಿಗಳನ್ನ ಕಾಣ್ತಾ ಇದ್ದೇವೆ.
ಒಂದು ಇದು ಇಬ್ರಾಹಿಂ ಆದಿಲ್ ಶಾ ಅವ್ರದ್ದು, ಹೌದಾ? ನೆಕ್ಸ್ಟ್ ಇದು ಅವ್ರ ತಾಯಿಯವ್ರದ್ದು, ಹಾಜಿ ಬಡಿ ಅಂತ ಹೇಳಿ, ಹಾಜಿ ಬಡಿ ಅವರ ತಾಯಿ. ನೆಕ್ಸ್ಟ್ ಇದು ಅವರ ಮಡದಿ, ಸ್ವಲ್ಪ ಚಿಕ್ಕದ ಕಾಣ್ತಿದಲ್ಲ. ಸೊ ಇಬ್ರಾಹಿಂ ಆದಿಲ್ ಶಾ ಮತ್ತೆ ಈ ಇವ್ರದ್ದು ಯಾರ್ದು ಹಾಜಿ ಬಡಿ ಅವ್ರದ ಸಮಾಧಿ ಈಕ್ವಲ್ ಇದೆ ನೋಡ್ರಿ. ಯಾಕಂದ್ರೆ ಮಗ ಮತ್ತೆ ತಾಯಿಯ ಸಮಾಧಿ ಯಾವುದೇ ಅಸಮಾನತೆ ಕಾಣಬಾರ ಉದ್ದೇಶದಿಂದ ಈಕ್ವಲ್ ಮಾಡಿದ್ದಾರೆ. ಬಟ್ ಇದರಲ್ಲಿ ಮಹಿಳೆಯರ ಸಮಾಧಿ ಮತ್ತೆ ಪುರುಷರ ಸಮಾಧಿ ಯಾವ ರೀತಿ ಗುರುತು ಮಾಡ್ಕೋಬೇಕು ಅಂದ್ರೆ, ಇದು ಆಯತಕಾರ ಕಾಣ್ತಿದೆಯಲ್ಲ, ಇದು ಮಹಿಳೆಯರ ಸಮಾಧಿ. ಓಕೆ, ಇದು ಕೋನಾರ್ಕ್ ಒಂಥರ ಆರ್ಚ್ ತರ ಕಾಣ್ತಿದೆಯಲ್ಲ, ಸೊ ಇದು ಪುರುಷರ ಸಮಾಧಿ. ಇದು ಇಬ್ರಾಹಿಂ ಆದಿಲ್ ಶಾನ ಸಮಾಧಿ. ಇದು ಅವನ ಮಡದಿ ತಾಜ್ ಸುಲ್ತಾನ್ ಅಂತ ಹೇಳಿ, ತಾಜ್ ಸುಲ್ತಾನ್ನ ಸಮಾಧಿ ಆಗಿರುತ್ತೆ. ಓಕೆ, ನೆಕ್ಸ್ಟ್ ಇದು ಅವ್ರ ಮೂರ್ ಮಕ್ಕಳು. ಸೊ ಇಬ್ರಾಹಿಂ ಆದಿಲ್ ಶಾ ಅವರಿಗೆ ಮೂರ್ ಜನ ಮಕ್ಕಳಿದ್ರು. ಸೊ ನೀವು ಬರ್ರಿ, ನಡೀತು ಬರ್ರಿ, ಒಳಗಡೆ ಬರ್ರಿ. ಓಕೆ, ಎಸ್, ಮೂರ್ ಜನ ಮಕ್ಕಳಿದ್ರು. ಸೊ ಒಬ್ಬಳು ಹೆಣ್ಮಗಳು, ಇಬ್ರು ಪುರುಷರು. ಓಕೆ, ಮೊದಲನೇ ಮಗ ಅಂದ್ರೆ ಹಿರಿಯ ಮಗ, ಇಬ್ರಾಹಿಂ ಆದಿಲ್ ಶಾನ ಹಿರಿಯ ಮಗನ ಹೆಸರು ಪರ್ವೇಜ್ ಅಂತ ಹೇಳಿ. ಪರ್ವೇಜ್ ಅವನಿಗಿಂತ ಅಂದ್ರೆ ಈ ಪರ್ವೇಜ್ನಿಗಿಂತ ಸ್ವಲ್ಪ ಹಿರಿಯ ಮಗಳು ಅಂತಂತಂದ್ರೆ ಇವಳು. ಇವಳ ಹೆಸರು ನಮ್ಮ ನಾಮ್ ಅಷ್ಟೊಂದು ಕ್ಲಿಯರ್ ಆಗಿ ಮೆನ್ಷನ್ ಇಲ್ಲ. ಓಕೆ, ಇವನೊಬ್ಬ ದರ್ವೇಜ್ ಅಂತ ಹೇಳಿ. ಓಕೆ, ಸೊ ಇದಿಷ್ಟು ಕ್ಲಿಯರ್ ಆಗಿ ಮಾಡ್ಕೋಬೇಕಾಗತ್ರಿ. ಓಕೆ, ಈ ಆರು ಜನ, ಮೂರ್ ಜನ ಮಕ್ಕಳು, ಅವರು ಹೆಂಡತಿ ಮತ್ತೆ ಒಬ್ರು ತಾಯಿ ಹಾಜಿ ಬಡಿ. ಸೊ ಇವರು ಸಮಾಧಿಯನ್ನ ನಾವಿಲ್ಲಿ ಕಾಣ್ತೀವಿ. ಎಲ್ಲಿ? ಈ ಇಬ್ರಾಹಿಂ ರೋಜಾದಲ್ಲಿ. ಆಕ್ಚುಲಿ ಇದು ಇಬ್ರಾಹಿಂ ಆದಿಲ್ ಶಾ, ಈ ಇಬ್ರಾಹಿಂ ರೋಜಾ ತಾಜ್ ಸುಲ್ತಾನ್ನ ಸಲುವಾಗಿ ಕಟ್ಟಿರ್ತಾರೆ. ಆದ್ರೆ ತಾಜ್ ಸುಲ್ತಾನ್ ಇಬ್ರಾಹಿಂ ಆದಿಲ್ ಶಾ ನಂತರ ಸಾಯ್ತಾಳ್ರಿ. ಸೊ ಹಾಗಾಗಿ ತಾಜ್ ರೋಜಾ ಆಗ್ತಿತ್ತು. ಯಾವಾಗ ತಾಜ್ ರೋಜಾನ್ ಸಲುವಾಗಿ ಕಟ್ಟಿರ್ತಾರೆ. ಸೊ ಹಾಗಾಗಿ ತಾಜ್ ರೋಜಾ ಏನಾದ್ರು ಇದೆಲ್ಲ ಮೇನ್ ಜನರಿಗೆ ತೋರ್ಸ್ಲಿಕ್ಕ ಅಂದ್ರೆ ಡೆಮೋ ತರ ಇದಾವೆ. ಯಾಕಂತಂದ್ರೆ ಕೆಳಗಡೆ ನಿಜವಾದ ಸಮಾಧಿಗಳಿದಾವೆ. ಯಾಕಂತಂದ್ರೆ ಇದು ಹೆಣ್ಮಕ್ಳದ ಇಸ್ಲಾಂ ಧರ್ಮದಲ್ಲಿ ಕೆಲವೊಂದು ಪದ್ಧತಿಗಳಿರ್ತವೆ. ಆ ಮಹಿಳೆಯರ ಒಂದು ನೆರಳು ಸೊ ಬೇರೆಯವ್ರ ಮೇಲೆ ಬೀಳಬಾರ್ದು ಅಂತ ಉದ್ದೇಶದಿಂದಾಗಿ ಈ ತರ ಕಟ್ಟಿರ್ತಾರೆ ಅವರು. ಓಕೆ, ನೋಡ್ಲಿಕ್ಕ ನೋಡ್ರಿ, ಇದು ಒಂದೇ ತರ ಕಾಣುತ್ತೆ, ಬಟ್ ಮೂರ್ ಅಂತಸ್ತಿನಿಂದ ಮಾಡಿದ್ದಾರೆ. ಓಕೆ, ಮತ್ತೆ ಇನ್ನೊಂದು ಈ ಕಲ್ಲುಗಳನ್ನ ಅಥವಾ ಈ ಒಂದು ಗುಮ್ಮಟವನ್ನ ಯಾವ ರೀತಿ ರಚನೆ ಆಗಿದೆ ಅಂದ್ರೆ ಇಂಟರ್ಲಾಕ್ ಸಿಸ್ಟಮ್. ಇಂಟರ್ಲಾಕ್ ಸಿಸ್ಟಮ್ ಅಂದ್ರೆ ಒಳಗಡೆನೆ ಏನ್ ಮಾಡಿದಾರೆ, ಕಲ್ಲುಗಳಿಗೆ ಲಾಕ್ ಮಾಡಿದಾರೆ. ಸೊ ಅದಕ್ಕೆ ಇಂಟರ್ಲಾಕ್ ಸಿಸ್ಟಮ್ ಅಲ್ಲಿ ಏನ್ ಮಾಡಿದಾರೆ, ಇದನ್ನ ಕಟ್ಟಿರ್ತಾರೆ. ಇನ್ನೊಂದೇನಂತಂದ್ರೆ ಈ ಎಲ್ಲಾ ಗೋಡೆಗಳಿಗೆ, ಈ ಎಲ್ಲಾ ಕಲ್ಲುಗಳಿಗೆ ಸಪೋರ್ಟ್ ಸಿಗ್ಲಿ ಅನ್ನೋ ಉದ್ದೇಶದಿಂದ ಸೊ ಕಾರ್ನರ್ ಅಲ್ಲಿ ಏನ್ ಮಾಡಿದಾರ, ಆ ತರ ಕಲ್ಲುಗಳನ್ನ ಒಂಥರ ಏನಂತಾರ ಭೀಮ್ ತರ ರಚನೆ ಮಾಡಿದಾರೆ ನೋಡ್ರಿ ಎಲ್ಲಾ ಕಾಲಂಗಳಿಗೂ. ಯಾಕಂತಂದ್ರೆ ಸಪೋರ್ಟ್ ಸಿಗ್ಲಿ ಅಂತ ಅನ್ನೋ ಉದ್ದೇಶದಿಂದ. ನೋಡ್ಲಿಕ್ಕೆ ಒಂದೇ ಅಂತಸ್ತಿನ ತರ ಕಾಣ್ತಿದೆ, ಬಟ್ ಮೂರ್ ಅಂತಸ್ತಿದೆ ಅಂತ ಅನ್ನೋದನ್ನ ನೀವು ಇಲ್ಲಿ ಅರ್ಥ ಮಾಡ್ಕೋಬೇಕಾಗತ್ತೆ.